ಒಂದೇ ಮಂಟಪ, ಒಬ್ಬನೇ ಗಂಡು, ಎರಡು ಹೆಣ್ಣು, ಮೂರು ಕುಟುಂಬಗಳು. ವಿಶೇಷ ಮದುವೆಗೆ ಸಾಕ್ಷಿಯಾಯಿತು ಕೋಟೆ ನಗರ ಚಿತ್ರದುರ್ಗ. ಇಲ್ಲೊಬ್ಬ ಭೂಪ ಎರಡು ಹುಡುಗಿಯರನ್ನ ಒಂದೇ ಸಮಯಕ್ಕೆ ಮದುವೆಯಾಗಿದ್ದಾನೆ.
ನಾನು.
ಎಷ್ಟೋ ಹುಡುಗರು ಒಂದು ಹುಡುಗಿ ಸಿಗ್ತಿಲ್ಲ ಅಂತ ಗೋಳಾಡ್ತಾ ಇದ್ದಾರೆ. ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆದ್ರೆ ಈ ಹುಡುಗ ಭಾರಿ ಲಕ್ಕಿ ಅನ್ಸುತ್ತೆ. ಎರಡು ಹುಡುಗಿಯರು ಈತನ ಬಾಳಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ.
ಇಡ್ಲಿ ವಡೆ ತಿನ್ನೋದಕ್ಕೆ ಚಟ್ನಿ ಸಾಂಬಾರ್ ಎರಡು ಬೇಕು. ಏ ಗಿಲ್ಬೇಡ್ವಲೇ, ಇತ್ಲ ಕಡೆ ಇವಳು ಬೇಕು, ಅತ್ಲ ಕಡೆ ಅವಳು ಬೇಕು.
ಚಿತ್ರದುರ್ಗ ಮೂಲದ ವಸೀಂ ಶೇಖ್ ಜೊತೆ ಶಿಫಾ ಹಾಗೂ ಜನ್ನತ್ ಎಂಬ ಯುವತಿಯರು ಹಸೆಮನೆ ಏರಿದ್ದಾರೆ. ಎಂಜಿನಿಯರ್ ಶಿಫಾಳನ್ನ ಬಾಲ್ಯದಿಂದಲೂ ವಸೀಂ ಲವ್ ಮಾಡ್ತಿದ್ದ. ಕಳೆದ ಏಳು ವರ್ಷಗಳ ಹಿಂದೆ ಖಾಸಗಿ ಕಂಪನಿಯ ಮ್ಯಾನೇಜರ್ ಜನ್ನತ್ ಎಂಬಾಕೆಗೂ ಮನಸೋತಿದ್ದ.
ಸೈಕಾಗೋದೆ ಸೈಕಾದೆ, ನೀನು ತುಂಬಾ ಲೈಕಾದೆ, ನಾನು ಲಾಕಾದೆ.
ಈ ವಿಷಯವನ್ನ ಇಬ್ಬರಿಗೂ ಹೇಳಿದಾಗ ಆರಂಭದಲ್ಲಿ ಜಗಳ ಆಗಿತ್ತು. ಆದ್ರೂ ಪಟ್ಟು ಬಿಡದ ವಸೀಂ ಇಬ್ಬರು ಚೆಲುವಿಯರ ಮನವೊಲಿಸುವಲ್ಲಿ ಸಕ್ಸಸ್ ಆಗಿದ್ದ. ಆರಂಭದಲ್ಲಿ ಕುವೈತ್ನಲ್ಲಿದ್ದ ಈತ ಇಂಡಿಯಾಗೆ ಬಂದು ಗೋವಾದಲ್ಲಿ ಮೊದಲು ಮದುವೆಯಾದ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ. ಮದರಂಗಿಯಲ್ಲಿ ಮನಸ್ಸಿನ ರಂಗು.
ಬಳಿಕ ಮೂರು ಕುಟುಂಬದವರನ್ನ ಒಪ್ಪಿಸಿ ಎಲ್ಲರ ಸಮ್ಮುಖದಲ್ಲಿ ಚಿತ್ರದುರ್ಗದಲ್ಲಿ ಗ್ರ್ಯಾಂಡ್ ಆಗಿ ರಿಸೆಪ್ಷನ್ ಮಾಡ್ಕೊಂಡಿದ್ದಾನೆ. ವಸೀಂ ಮದುವೆ ನೋಡಿದ ಬ್ಯಾಚುಲರ್ ಹುಡುಗರ ಹಾರ್ಟ್ಗೆ ಚುಚ್ಚಿದಂತಾಗಿದೆ. ಏನೇ ಆಗ್ಲಿ, ಮೂವರು ಚೆನ್ನಾಗಿರಿ ಅಂತ ಕೆಲವರು ವಿಶ್ ಮಾಡ್ತಿದ್ದಾರೆ.
ಹಾಯ್, ನಮಸ್ಕಾರ ಎಲ್ರಿಗೂ. Welcome to Myra Unlimited Fashion. ಈ ದೀಪಾವಳಿ ಏನದ ನಿಮ್ಮ ಮೈರಾದಾಗ ಹೊಸ ಕಲೆಕ್ಷನ್ಸ್ಗಳೊಂದಿಗೆ ಏನೈತಿ ನಾವು ಒಂದು ಆಫರ್ ಕೂಡ ಕೊಡ್ಲಿಕ್ಕತ್ತೀವಿ. ಟ್ರೆಂಡಿಂಗ್ ಲುಕ್ ಅಲ್ಲಿರುವಂತಹ ಬಾಯ್ ಸೆಟ್ಸ್ ಅನ್ನು ಕೊಡ್ಲಿಕ್ಕತ್ತೀವಿ. ಅದು ತ್ರಿಬಲ್ ನೈನ್ ಇಂದ ಸ್ಟಾರ್ಟ್ ಆಗ್ತದ. ಅದರಲ್ಲಿ ಈ ತರ ಸೂಟು ಬರ್ತದ, ಡಿಸೈನರ್ ಸೂಟ್ ಬರ್ತದ. ಈ ಹಬ್ಬವನ್ನ ಸಾಂಪ್ರದಾಯಿಕ ಉಡುಗೊರೆಗಳೊಂದಿಗೆ ಆಚರಿಸ್ಲಿಕ್ಕೋಸ್ಕರ ನಮ್ಮಲ್ಲಿ ಸಾಕಷ್ಟು ವೆರೈಟಿ ಕೂಡ ಇದೆ.
Sharara, salwar kameez, lehenga, crop top ಸೇರಿದಂತೆ ಈ ತರಹದ ಹೆಣ್ಣು ಮಕ್ಕಳ ಅಂದ ಚಂದದ ಬಟ್ಟೆಗಳ ಬೃಹತ್ ಸಂಗ್ರಹವೇ ಇಲ್ಲಿದೆ.
ಅದೇ ರೀತಿ ಮೆನ್ ಸೆಕ್ಷನ್ ನಾಗ ನಾವು ಸಿಕ್ಸ್ ನೈನ್ಟಿ ನೈನ್ ಇಂದ ನಮ್ಮ ಪ್ರಾಡಕ್ಟ್ ಸ್ಟಾರ್ಟ್ ಮಾಡೀವಿ ಸತಿ. ಸೊ ಒನ್ ಟ್ರಿಪಲ್ ನೈನ್ ನಾಗ ಒಂದು ಚಲೋ ಬ್ರ್ಯಾಂಡ್ ಶರ್ಟು ಮತ್ತೆ ಪ್ಯಾಂಟ್ ಕೊಡ್ಲಿಕತ್ತೀವಿ.
Spykar, Being Women, Blackberry, Arrow ಬ್ರ್ಯಾಂಡ್ಗಳ ಮೇಲೆ ಡಫಲ್ ಬ್ಯಾಗ್, ಟ್ರಾಲಿ ಬ್ಯಾಗ್ ಹಾಗೂ ಸ್ಪೀಕರ್ ಸೇರಿದಂತೆ ಹತ್ತು ಹಲವಾರು ಗಿಫ್ಟ್ ನೀಡಲಾಗುತ್ತೆ.
ಈ ದೀಪಾವಳಿಯ ಪ್ರತಿ ಖರೀದಿದಾರರಿಗೆ ಸಾಕಷ್ಟು ಆಫರ್ಗಳ ಜೊತೆಗೆ ಫಿಕ್ಸ್ ಗಿಫ್ಟ್ ಮತ್ತೆ ಲಕ್ಕಿ ಡ್ರಾ ಮೂಲಕ ಸಾಕಷ್ಟು ಬಹುಮಾನಗಳನ್ನು ಗೆಲ್ಲುವಂತ ಅವಕಾಶ. ಈ ದೀಪಾವಳಿಯನ್ನ ನಿಮ್ಮ ಕುಟುಂಬದ ಸಮೇತ ಮೈರಾದೊಂದಿಗೆ ಆಚರಿಸಿ. ನಮಸ್ಕಾರ.
ಸ್ಥಳ: ಲಕ್ಕಂ ಕಾಂಪ್ಲೆಕ್ಸ್, ತಹಶೀಲ್ದಾರ್ ಕಚೇರಿ ಎದುರು, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.